Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಕಸ್ತೂರಿ ಮನೆಯಿಂದ ಆಚೆ ಬಂದ ಸೂರ್ಯ ಮೀನ ಯೋಚನೆ ಮಾಡ್ತಾ ಇರ್ತಾರೆ, ಏನು ಮಾಡೋದು ಮುಂದೆ, ಹೇಗೆ ಬಾಯ್ ಬಿಡಿಸೋದು ಅವ್ರ ಹತ್ರ ಅಂತಂತ ಯೋಚನೆ ಮಾಡ್ತಾ ಇರುವಾಗ ಸೂರ್ಯನ್ಗೆ ಚೇತನ್ ಕಾಲ್ ಮಾಡಿರ್ತಾನೆ. ಕಾಲ್ ಪಿಕ್ ಮಾಡಿದಾದ್ಮೇಲೆ ಏನು ಅಂತಂದಾಗ, ಸೂರ್ಯ ನನಗೆ ಫ್ರಿಜ್ ಬೇಕು ಅಂತ ಹೇಳಿದ್ನಲ್ಲ, ಇಲ್ಲಿ ಹೋಲ್ಸೇಲ್ ಆಗಿ ಮಾರ್ತಾ ಇದ್ದಾರೆ ಕಣೋ, ಬಾರೋ ಅಂತ ಅಂದಾಗ, ಅಲ್ಲೋ ನಿಮ್ಮನೆಗೆ ತಾನೇ, ನೀನೇ ಹೋಗೋ ತಗೋಗೋ ಅಂತ, ನಾನು ಬೇರೆ ಯಾವುದೋ ಟೆನ್ಷನಲ್ಲಿ ಇದ್ದೀನಿ ಅಂತಂದಾಗ ಅಂತಂದಾಗ, ಅಲ್ಲೋ ಇದೆಲ್ಲ ನನಗೆ ಗೊತ್ತಾಗಲ್ಲ ಕಣೋ, ನೀನೇ ಬಾರೋ, ಹೆಲ್ಪ್ ಮಾಡ್ಬಾರೋ ಪ್ಲೀಸ್ ಕಣೋ ಅಂತಂತ ಕರಿತಾ ಇರ್ತಾನೆ. ಆವಾಗ ಈ ಮೀನಾ ಯಾರ್ರೀ ಅಂತಂದಾಗ, ಚೇತನ್ ಕಾಲ್ ಮಾಡಿದ್ದಾನೆ, ಅದೇ ಅವನಿಗೆ ಫ್ರಿಜ್ ಬೇಕು ಅಂತ ಅಂದಿದ್ನಲ್ಲ, ಅಲ್ಲೇನೋ ಅರ್ಧ ರೇಟಿಗೆ ಸಿಗ್ತಾ ಇದೆಯಂತೆ, ಚೆಕ್ ಮಾಡ್ಬಾ ಅಂತ ಕರಿತಾ ಇದ್ದಾನೆ ಅಂತಂದಾಗ, ನೋಡಿ ನಾನು ಮಾತಾಡ್ತೀನಿ ಅಂತ ಚೇತನ್ ಹತ್ರ ಮೀನಾ ಮಾತಾಡ್ತಾ ಇರ್ತಾಳೆ. ಸರಿ ಅಣ್ಣ, ನಾನು ಅವ್ರನ್ನ ಕಳಿಸ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಫೋನ್ ಕಟ್ ಮಾಡ್ತಾಳೆ. ಏನ್ ಮೀನಾ ನೀನು ಫೋನ್ ಕಟ್ ಮಾಡಿಬಿಟ್ಟೆ, ನಾನು ಬರಲ್ಲ ಅಂತ ಹೇಳಿದೆ ಅಲ್ವಾ ಅಂತಂದಾಗ, ನಮ್ದು ಇದ್ದಿದ್ದೆ ರೀ, ನೀವು ಹೋಗ್ಬಿಡಿ ಅಲ್ಲಿಗೆ, ಅವಾಗಾದ್ರೂ ನಿಮ್ಮ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಚೇತನ್ ಹತ್ರ ಬರ್ತಾನೆ. ಎಲ್ಲೋ ಅಂತ ಕೇಳಿದಾಗ, ಇಲ್ಲಿ ನೋಡು ಮಚ್ಚ, ಎಲ್ಲ ಇಟ್ಕೊಂಡು ಹೇಗೆ ಮಾರ್ತಾ ಇದ್ದಾರೆ, ಎಲ್ಲರೂ ಬಂದು ಬಂದು ತೊಗೊಂಡು ಹೋಗ್ತಾ ಇದ್ದಾರೆ, ನನ್ನ ರೇಂಜಿ ಆಗುವಂಥದ್ದು ಯಾವುದಾದ್ರೂ ಒಂದು ಫ್ರಿಜ್ ನೋಡಿಬಿಟ್ಟು ನನಗೆ ಕೊಡ್ಸೋ ಅಂತಂತ ಹೇಳ್ತಾನೆ. ಸರಿ ಆಯಿತು ಬಾ ಅಂತಂತ ಅಲ್ಲಿ ಹೋದ್ಮೇಲೆ ಆಗ ಸೂರ್ಯ, ಹೌದು ಕಣೋ, ನೀನು ಹೇಳ್ದಾಗೇನೆ ಕಡಿಮೆ ಬೆಲೆಗೆ ಎಲ್ಲ ಮಾರ್ತಾ ಇದ್ದಾರೆ, ಎಲ್ಲ ನೋಡಿದ್ರೆ ಹೊಸ ಐಟಮ್ ಅನ್ಸುತ್ತೆ, ಯಾಕೋ ಅಂತ ಅಂದಾಗ ನನಗೂ ಗೊತ್ತಿಲ್ಲ, ಬಾ ಕೇಳೋಣ ಅಂತಂತ ಹೋಗ್ತಾರೆ. ಆಮೇಲೆ ಬನ್ನಿ ಅಂತ ಅಂತ ಅಂದ್ಬಿಟ್ಟು ಅಲ್ಲಿರೋ ಕಸ್ಟಮರ್ನ ಕರೀತಾರೆ. ಏನು ಬೇಕಾಗಿತ್ತು, ಏನು ನೋಡ್ತೀರಾ ಅಂತಂದಾಗ, ನಮಗೆ ಫ್ರಿಜ್ ಬೇಕು ಅಂತ ಅಂತಾನೆ. ಸರಿ ನೋಡಿ ಬನ್ನಿ ಅಂತಂದಾಗ, ಏನಕ್ಕೆ ಇಷ್ಟೊಂದು ಕಡಿಮೆ ರೇಟಲ್ಲಿ ಮಾರ್ತಾ ಇದ್ದೀರಾ, ಏನಾದರೂ ಸೆಕೆಂಡ್ ಹ್ಯಾಂಡ್ ಅಂತಂದಾಗ ಅವನಿಗೆ ಕೋಪ ಬರುತ್ತೆ. ಆಗ ಆ ವ್ಯಕ್ತಿ, ಏನ್ರಿ ನೀವು ಈಗ ಮಾತಾಡ್ತಾ ಇದ್ದೀರಾ, ಇದು ಹೊಸವೇ ಎಲ್ಲವನು, ಕಂಪ್ನಿಯವರು ಸ್ಯಾಂಪಲ್ಗೆ ಅಂತ ರೆಡಿ ಮಾಡ್ತಾ ಇರ್ತಾರಲ್ಲ, ಅವನ್ನೆಲ್ಲ ನಾವು ತಗೊಂಬಂದು ಮಾರ್ತೀವಿ, ಅದನ್ನೇ ಕಡಿಮೆ ಡಿಸ್ಕೌಂಟಿಗೆ ಮಾರ್ತಾ ಇರ್ತೀವಿ, ಬೇಕಾದ್ರೆ ತಗೊಳ್ರಿ ಅಂತ ಹೇಳ್ತಾರೆ. ಸರಿ ಆಯ್ತು ಫ್ರಿಜ್ ತಗೊಂತೀವಿ ಅಂತ ಅಂದ್ಬಿಟ್ಟು ಫ್ರಿಜ್ನೆಲ್ಲ ನೋಡಿ ಒಂದನ್ನ ಸೆಲೆಕ್ಟ್ ಮಾಡ್ತಾರೆ. ಸರಿ ಇದನ್ನ ತಗೊಳ್ಳೋಣ ಅಂತಂದಾದ್ಮೇಲೆ ಕ್ಯಾಶ್ ಕೌಂಟ್ರಿಗೆ ಹೋಗಿ ಇನ್ನೇನ್ ಕ್ಯಾಶ್ ಕೊಡ್ಬೇಕು, ಅಲ್ಲಿಗೆ ದಿಢೀರ್ ಅಂತ ಪೊಲೀಸ್ನವ್ರು ಬಂದು ರೈಡ್ ಮಾಡ್ತಾರೆ. ಆಗ ಪೊಲೀಸ್ನವರು, ಈ ಕಳ್ಳನ್ ಮಕ್ಳ, ಎಲ್ಲ ಶೋರೂಮ್ನಲ್ಲೂ ಹೋಗಿ ಐಟಮ್ಸ್ನೆಲ್ಲ ದೋಚ್ಕೊಂಬಂದು ಇಲ್ಲಿ ಕಡಿಮೆ ರೇಟಿಗೆ ಮಾರ್ತಿದ್ದೀರಾ, ಬನ್ರೋ ಪೊಲೀಸ್ ಸ್ಟೇಷನ್ಗೆ, ನಿಮ್ಗೆ ಸರಿಯಾಗಿ ಬೆಂಡೆತ್ತೀನಿ ಅಂತ ಕರ್ಕೊಂಡು ಹೋಗುವಾಗ ಆಗ ಸೂರ್ಯ, ಅಯ್ಯೋ ನನ್ನ ದುಡ್ಡು, ನಾನು ಅವ್ರಿಗೆ ದುಡ್ಡು ಕೊಟ್ಟಿದ್ದೀನಿ ಅಂತ ಅಂದಾಗ, ನೀವು ಇವ್ರ ಜೊತೆ ಸೇರ್ಸ್ಕೊಂಡಿದ್ದೀರಾ, ಏ ಕಾನ್ಸ್ಟೇಬಲ್ ಇವ್ರನ್ನ ಕರ್ಕೊಂಡು ಬನ್ನಿ ಅಂತಂತ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಆಗ ಸೂರ್ಯ ಮತ್ತೆ ಚೇತನು ಎಷ್ಟೇ ಹೇಳಿದ್ರು ನಾವು ಫ್ರಿಜ್ ತಗೊಳಕ್ ಬಂದಿದ್ದೀವಿ, ಕಳ್ಳರಲ್ಲ ಅಂತ ಎಷ್ಟೋ ಹೇಳಿದ್ರು ಪೊಲೀಸ್ನವರು ಕೇಳಲ್ಲ. ಆಗ ಪೋ ಸೂರ್ಯನ್ಗೆ ತುಂಬಾ ಕೋಪ ಬಂದ್ಬಿಟ್ಟು, ಒಬ್ಬ ವ್ಯಕ್ತಿ ಕಷ್ಟಪಟ್ಟು ಅಂಗಡಿ ಓಪನ್ ಮಾಡಿಬಿಟ್ಟು ಇದನ್ನೆಲ್ಲ ಮಾರ್ತಾ ಇದ್ರೆ ನೀವು ದೋಚ್ಕೊಂಬಂದು ಇಲ್ಲಿ ಫ್ರೀಯಾಗಿ ಮಾರ್ತಾ ಇರ್ತೀರಾ ಅಂತ ಜೋರಾಗಿ ಹೊಡೆಯಕ್ಕೆ ಅಂತ ಹೋಗ್ತಾನೆ. ನೀನೇನಾದ್ರೂ ನನ್ನ ಮೇಲೆ ಕೈ ಮಾಡಿದ್ರೆ ನಿನ್ನ ಜೈಲಲ್ಲೇ ಕೊಳೆಯೋ ತರ ಮಾಡ್ಬಿಡ್ತೀನಿ ಅಂತ ಅಂತಾನೆ. ಅವಾಗ ಸೂರ್ಯನ್ಗೆ ಕೋಪ ಬಂದ್ಬಿಟ್ಟು, ಹೇಗ ಮಾಡ್ತೀಯ ಅಂತಂದಾಗ, ನೀನೇ ನಮ್ಗೆಲ್ಲ ಲೀಡರ್ ಅಂತ ಅಂತ ಹೇಳ್ಬಿಡ್ತೀನಿ ಪೊಲೀಸ್ನವ್ರ ಹತ್ರ, ಅವಾಗ ಲೈಫ್ ಲಾಂಗ್ ನೀನು ಜೈಲಲ್ಲೇ ಕೊಳಿತೀಯ ಅಂತ ಹೇಳ್ತಾನೆ. ಆಮೇಲೆ ಸೂರ್ಯ ಏನು ಮಾತಾಡ್ತಾನೆ, ಸುಮ್ನೆ ನಿಂತಿ. ಯಾವ್ಯಾವ ಶೋರೂಮ್ ನಲ್ಲೆಲ್ಲ ಹೋಗ್ಬಿಟ್ಟು ಫ್ರಾಡ್ ಮಾಡಿ ಬಂದಿರ್ತಾರೋ ಆ ಓನರ್ಸ್ ಎಲ್ಲ ಬಂದಿರ್ತಾರೆ. ಸರ್ ಐಟಮ್ ಸಿಕ್ತಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಇಲ್ಲ ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ, ಅಮೌಂಟ್ ಎಷ್ಟು ಅಂತ ಹೇಳಿ ಅವ್ರ ಹತ್ರ ಕೊಡಿಸ್ತೀವಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಮನೋಜು ಕೂಡ ಬರ್ತಾನೆ. ಸರ್ ನನ್ನ ಐಟಮ್ಸ್ ಸಿಕ್ತಾ ಸರ್ ಅಂತ ಅಂದಾಗ, ಐಟಮ್ ಏನೂ ಇಲ್ಲ, ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ, ದುಡ್ಡೇನಾದ್ರೂ ಇದ್ರೆ ಅವ್ರ ಹತ್ರ ಕೊಡಿಸ್ತೀನಿ, ಎಷ್ಟು ಅಂತ ಹೇಳಿ ಅಂತ ಹೇಳ್ತಾನೆ. ಆಗ ಅಲ್ಲಿ ಚೈತನ್ಯಲ್ಲೋ ಇದು ನಿಮ್ಮ ಅಣ್ಣನ ವಾಯ್ಸ್ ಅಂತ ಅನ್ಸುತ್ತಲ್ವಾ ಅಂತ ಹೇಳ್ತಾನೆ. ಆಮೇಲೆ ಸೂರ್ಯ ಹೌದು ಕಣೋ ಇವಂದೇ ವಾಯ್ಸು ಅಂತ ಇಣಕ್ ನೋಡ್ತಾನೆ. ಅಲ್ಲಿ ಮನೋಜ ಇರ್ತಾನೆ, ತನ್ನ ಮೊಬೈಲ್ನಲ್ಲಿ ಇದು ವಿಡಿಯೋನೆಲ್ಲ ಮಾಡ್ತಾ ಇರ್ತಾನೆ ಅವ್ನು ಮಾತಾಡಿರೋದನ್ನೆಲ್ಲ. ಸರಿ, ಎಷ್ಟು ಪೊಲೀಸ್ನವರು ಕೇಳ್ತಾರೆ ಎಷ್ಟು ಅಮೌಂಟು ಅಂತ ಅಂದಾಗ, ಪ್ರಾಡಕ್ಟ್ ಎಲ್ಲ ಸೇಲ್ ಮಾಡಿರೋದು ಮೂರು ಲಕ್ಷ ಆಗುತ್ತೆ, ಪ್ರಾಫಿಟು ಒಂದು ಲಕ್ಷ ಆಗುತ್ತೆ ಸರ್, ಅವರಿಂದ ನನಗೆ ನಾಲ್ಕು ಲಕ್ಷ ಬರಬೇಕು ಸರ್ ಅಂತಂದಾಗ, ಅದನ್ನೆಲ್ಲ ಹೇಳ್ಬೇಡ, ಬರೀ ಐಟಮ್ಸ್ಗೆ ಎಷ್ಟಾಗುತ್ತೆ ಅಮೌಂಟು ಅನ್ನೋದು ಅಷ್ಟೇ ಹೇಳಿ ಇವಾಗ ಅಂತ ಹೇಳ್ತಾನೆ. ಇಲ್ಲ ಸರ್, ನಾನು ಮನೇಲಿ ಒಂದು ಲಕ್ಷ ಪ್ರಾಫಿಟ್ ಬಂದಿದೆ ಅಂತ ಅಲ್ಲೇ ಹೇಳ್ಕೊಂಡ್ಬಿಟ್ಟಿದ್ದೀನಿ, ನನಗೆ ನಾಲ್ಕು ಲಕ್ಷ ಬೇಕೇ ಬೇಕು ಸರ್ ಅಂತ ಹೇಳ್ತಾನೆ. ಕಷ್ಟಪಟ್ಟು ದುಡ್ದಿದ್ದೀನಿ ಸರ್, ನನಗೆ ಬೇಕೇ ಬೇಕು ಆ ದುಡ್ಡು ಅಂತ ಅಂದಾಗ, ನೀನು ಕಷ್ಟಪಟ್ಟು ದುಡ್ದಿದ್ಯಾ ಅಂತ ನಾನು ಅವ್ರ ಹತ್ರ ಇಸ್ಕೋಬೇಕು ಕೊಡ್ಬೇಕಾಗುತ್ತಾ, ಬ್ರ್ಯಾಂಡ್ ದುಡ್ಡು ಎಷ್ಟು ಬರುತ್ತೆ ಹೇಳು ಐಟಮ್ಸ್ದೆಲ್ಲ, ಅದನ್ನ ಅಷ್ಟೇ ಕೊಡ್ತೀನಿ ಅಂತ ಅಂತಾನೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾನೆ. ಮನೋಜ್ ಮಾತಾಡಿರೋದನ್ನೆಲ್ಲ ಸೂರ್ಯ ವಿಡಿಯೋ ಮಾಡ್ಕೊಂಡಾದ್ಮೇಲೆ ಅವ್ನು ಹೋದಾದ್ಮೇಲೆ ಕೇಳ್ತಾನೆ ಪೊಲೀಸರ ಹತ್ರ, ಸರ್ ನಮಗೂ ಇದಕ್ಕೂ ಏನು ಸಂಬಂಧನೇ ಇಲ್ಲ ಸರ್, ನಾವು ದಿನಗೂಲಿ ಮಾಡ್ಕೊಂಡು ಬದುಕೋರು ಸರ್, ನೀವು ಈ ಥರ ಪೊಲೀಸ್ ಸ್ಟೇಷನಲ್ಲಿ ತಂದು ಹಾಕಿದ್ರೆ ಹೇಗೆ ಸರ್ ಅಂತ ಕೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಇನ್ನೊಬ್ಬ ಶೋರೂಮ್ ಓನರ್ ಬರ್ತಾನೆ. ಆಗ ಪೊಲೀಸ್ನವರು ಇವರಿಬ್ರು ಎಲ್ಲಾದ್ರೂ ನೋಡಿದೀರಾ, ಮೋಸ ಮಾಡಿ ಐಟಮ್ಸ್ ತಗೊಂಡೋದ್ರಲ್ಲ ಅದ್ರಲ್ಲಿ ಇವರಿಬ್ರು ಇದ್ರ ಅಂತಂದಾಗ ಅವರಿಬ್ರು ನೋಡ್ಬಿಟ್ಟು ಇಲ್ಲ ಸರ್ ಇವರಿಬ್ರು ಏನು ಇರ್ಲಿಲ್ಲ, ಆ ನಾಲ್ಕು ಜನ ಇದ್ದಾರಲ್ಲ ಸರ್, ಅವ್ರ ನಾಲ್ಕು ಜನ ಇದ್ದಿದ್ದು ಅಂತ ಹೇಳ್ತಾನೆ. ಸರಿ ಆಯ್ತು ಕಾನ್ಸ್ಟೇಬಲ್ ಇವರಿಬ್ರನ್ನು ಬಿಟ್ಟು ಕಳಿಸಿ, ಇವರಿಬ್ರು ಅಲ್ಲ ಅಂತ ಅನ್ಸುತ್ತೆ ಅಂತ ಅಂದ್ಬಿಟ್ಟು ಅವರಿಬ್ರನ್ನು ಬಿಟ್ಟು ಕಳಿಸ್ತಾರೆ. ಆಗ ಚೈತನ್ಯ ಏನೋ ನಿಮ್ಮ ಅಣ್ಣ ಇದ್ರಲ್ಲೂ ಮೋಸ ಹೋಗಿದ್ದೇನೆ, ಬುದ್ಧಿನೇ ಬಂದಿಲ್ವಲ್ಲೋ ಅಂತ ಹೇಳಿದಾಗ ಎಲ್ಲ ಬುದ್ಧಿ ಕಳಿಸ್ತೀನಿ ಸರಿ ನೀನು ಹೋಗು ಅಂತ ಅಂದ್ಬಿಟ್ಟು ಮನೆಗೆ ಬರ್ತಾನೆ ಸೂರ್ಯ. ಮನೆಯಲ್ಲಿ ರೋಹಿಣಿ ಮತ್ತೆ ಮನೋಜ್ ಇನ್ನೇನ್ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕು. ಆವಾಗ ಅಲ್ಲಿ ಸೂರ್ಯ ಬಂದ್ಬಿಟ್ಟು ನೀವಿಬ್ರು ಏನೂ ಕೆಲ್ಸಕ್ಕೆ ಹೋಗಂಗಿಲ್ಲ, ನೀವು ಇಲ್ಲೇ ಇರ್ಬೇಕು ಅಂತ ಹೇಳ್ತಾನೆ. ಏನಕ್ಕೆ ಅಂತಂದಾಗ ನಿಮ್ಗೆ ಎಲ್ಲರಿಗೂ ಒಂದು ಪಿಕ್ಚರ್ ತೋರಿಸ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಎಲ್ಲರನ್ನು ಕರೀತಾರೆ. ಎಲ್ಲರೂ ಬಂದಾದ್ಮೇಲೆ ರಂಗನಾಥ್ ಏನೋ ಸೂರ್ಯ ಅಂತಂದಾಗ, ಅಪ್ಪ ನಿಮ್ಮೆಲ್ರಿಗೂ ಒಂದು ಮೂವಿ ತೋರಿಸ್ತೀನಿ ಅಂತ ಅಂತಾನೆ. ಆವಾಗ ಶ್ರುತಿ ಇದೆಲ್ಲ ತಪ್ಪಲ್ವಾ, ಪ್ರೊಡ್ಯೂಸರು ತುಂಬಾ ಕಷ್ಟಪಟ್ಟು ಮೂವಿ ಮಾಡಿರ್ತಾರೆ, ನೀವ್ ಈ ತರ ತೋರಿಸಿದ್ರೆ ತಪ್ಪಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಇದು ಡೈರೆಕ್ಟರ್ ತೆಗ್ದಿರೋದಲ್ಲ ನಾನ್ ತೆಗ್ದಿರೋದು, ಒಂದ್ ಸ್ವಲ್ಪ ವೇಟ್ ಮಾಡು ಅಂತ ಅಂದ್ಬಿಟ್ಟು ವಿಡಿಯೋನ ಟಿವಿಗೆ ಕನೆಕ್ಟ್ ಮಾಡಿ ತೋರಿಸ್ತಾನೆ. ಮನೋಜ್ ಸ್ಟೇಷನ್ ಅಲ್ಲಿ ಮಾತಾಡಿರೋದನ್ನೆಲ್ಲ ವಿಡಿಯೋನ ತೋರಿಸ್ತಾನೆ. ಅದನ್ನ ನೋಡ್ಬಿಟ್ಟು ಎಲ್ರಿಗೂ ಶಾಕ್ ಆಗುತ್ತೆ. ಆಗ ರೋಹಿಣಿ ಮುಂದೆ ಬಂದ್ಬಿಟ್ಟು ಇನ್ನ ನೋಡ್ತಾ ಇರ್ತಾಳೆ. ಅವಾಗ ಮೀನಾ ಅವತ್ತು ದೊಡ್ಡದಾಗಿ ಊಟ ಮಾಡುವಾಗ ದೊಡ್ಡದಾಗಿ ಬಂದ್ಬಿಟ್ಟು ನನ್ ಗಂಡ ದುಡ್ದಿರೋ ದುಡ್ಡು ಅಂತಂತ ಕೊಚ್ಕೊಂತಿದ್ರಲ್ಲ ಇದೇನಾ ಅಂತ ಕೇಳ್ತಾಳೆ. ಯಜಮಾನ್ರು ಬೇರೆಯವ್ರಿಗೆ ಮೋಸ ಮಾಡೋದಿರ್ಲಿ, ನಿಮ್ಗೆ ಮೋಸ ಮಾಡಿದಾರಲ್ಲ ಅಂತ. ಆಗ ರೋಹಿಣಿಗೆ ತುಂಬಾ ಕೋಪ ಬಂದ್ಬಿಟ್ಟು ಏನ್ರಿ ಮನೋಜ್ ಇದು ಅಂತಂತ ಕೇಳ್ತಾಳೆ. ಅದು ರೋಹಿಣಿ ಅಂತಂದಾಗ ರಂಗನಾಥ್ ಕರ್ದ್ಬಿಟ್ಟು ನನ್ ಮಗ ಅಂತ ಹೋಗಿ ಹೇಳ್ಕೊಳಕ್ಕೆ ನನ್ಗೆ ನಾಚಿಕೆ ಆಗ್ತಿದೆ ಅಂತಂತ ಬೈತಾ ಇರ್ತಾನೆ. ಹೆಸರಿಗೆ ಅಂತ ನಾಲ್ಕ್ ನಾಲ್ಕ್ ಡಿಗ್ರಿ ತಗೊಂಡಿದ್ಯಲ್ಲ ಅದೆಲ್ಲ ವೇಸ್ಟ್ ಅಲ್ವೋ, ನಿನ್ ತಲೆಯಲ್ಲಿ ಬುದ್ಧಿನೇ ಇಲ್ಲಲ್ಲ ನಿನ್ಗೆ. ಶೋರೂಮ್ ಅಲ್ಲಿ ಐಟಮ್ಸ್ ತಗೊಂಡು ಹೋದ್ರೆ ರಿಸಿಪ್ಟ್ ಅಂತ ಕೊಡ್ತಾರೆ, ಹೋಗ್ಲಿ ಬಿಲ್ ಅಂತ ಕೊಡ್ತಾರೆ, ಅದನ್ನು ಕೊಟ್ಟಿಲ್ಲಲ್ಲೋ, ಏನೋ ಓದ್ಕೊಂಡಿದೀಯ ನೀನು, ಏನೋ ಬಿಸ್ನೆಸ್ ಮಾಡ್ತೀಯ ನೀನು ಅಂತಂತ ಬೈತಾ ಇರ್ತಾನೆ. ನಿನ್ ಹೆಂಡತಿ ಮುಖ ನೋಡು, ಅವಳು ಹೇಗ್ ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡಿದ್ದಾಳೆ, ಅವಳನ್ನು ತಲೆ ತಗ್ಸೋ ತರ ಮಾಡ್ತೀಯಲ್ಲ ನೀನು ಅಂತ ಬೈತಾ ಇರ್ತಾನೆ. ಅವಾಗ ಸೂರ್ಯ ಅಪ್ಪ ಅವರಿಬ್ರು ಏನಾದ್ರೂ ಮಾಡ್ಕೊಳಪ್ಪ, ನನ್ಗಿರೋದು ಒಂದೇ ಒಂದ್ ಡೌಟು ಅಂತ ಹೇಳ್ತಾನೆ. ಏನದು ಅಂತ ರಂಗನಾಥ್ ಕೇಳಿದಾಗ, ಅಪ್ಪ, ಶೋರೂಮಲ್ಲಿ ಐಟಮ್ಸು ಸೇಲ್ ಆಗೇ ಇಲ್ಲ, ಲಾಸ್ ಕೂಡ ಆಗಿದೆ, ಇವನಿಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅಂತ ಕೇಳ್ತಾನೆ. ಆಗ ರಂಗನಾಥ್ ಜೋರಾಗಿ ಜಬ್ರಿಸೆಲ್ಲ ಕೇಳ್ತಾ ಇರ್ತಾನೆ, ಹೇಗೆ ಬಂತು ಹೇಳೋ ಹೇಳೋ ಅಂತಂತ ಕೇಳ್ತಾನೆ ಇರ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.